ತುಂಬಾ ಅದ್ಭುತವಾಗಿ ನಟಿಸುತ್ತಾರೆ ವಿಜಯ ರಾಘು ಮತ್ತೆ ಮೇಘನಾ ಅವರು. ಎರಡು ಸಿನಿಮಾಗಳಲ್ಲಿ ಈಗ ಸದ್ಯಕ್ಕೆ ವಿಜಯ ರಾಘು ಬ್ಯುಸಿ ಆಗಿದ್ದಾರೆ. ಮೇಘನಾ ಅವ್ರಿಗೂ ಕೂಡ ಒಳ್ಳೆ ಸಿನಿಮಾ ಆಫರ್ಸ್ ಗಳು ಕೂಡ ಬರುತ್ತಿದೆ. ಅತಿ ಶೀಘ್ರದಲ್ಲಿಯೇ ಸಿನಿಮಾಗಳು ಕೂಡ ರಿಲೀಸ್ ಆಗುತ್ತೆ. ಮೊನ್ನೆ ತಾನೇ ವಿಜಯ ರಾಘವೇಂದ್ರ ಅವರ ಸಿನಿಮಾ ಕೂಡ ರಿಲೀಸ್ ಆಯ್ತು, ಅದುವೇ FIR ಅಂತ ತಕ್ಕ ಮಟ್ಟಿಗೆ ಓಡ್ತಾ ಇದೆ. ಇನ್ನುಳಿದಂತೆ ತುಂಬಾ ಕಮೆಂಟ್ಸ್ ಗಳಲ್ಲೆಲ್ಲ ಈ ರೀತಿಯ ಒಂದು ವಿಚಾರಗಳು, ಗಾಸಿಪ್ಗಳು, ಮಾತುಗಳು, ಹೂವಾಪೋಹಗಳು ಕೇಳಿ ಬರುತ್ತಿದೆ. ಮೇಘನಾ ಅವರು ಮತ್ತೆ ವಿಜಯ ರಾಘವೇಂದ್ರ ಮದುವೆ ಚೆನ್ನಾಗಿರುತ್ತೆ ಅಂತ. ಬಟ್ ಅದು ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ನಡೆಯುವಂತ ಮಾತು ಅಲ್ವೇ ಅಲ್ಲ. ಮತ್ತೆ ಎರಡನೇ ಮದುವೆ ಬಗ್ಗೆ ವಿಜಯ ರಾಘು ಅವರು ತಲೆ ಕೂಡ ಕೆಡಿಸ್ಕೊಂಡಿಲ್ಲ. ಶೌರ್ಯನೇ ಪ್ರಪಂಚ. Shourya ಅವರು ತುಂಬಾ ಚೆನ್ನಾಗಿ ತಂದೆಯನ್ನು ಸಹ ನೋಡ್ಕೋತಾ ಇದ್ದಾರೆ. ವಿದ್ಯಾಭ್ಯಾಸದ ಕಡೆ ಅವರೇ ಗಮನ ಹರಿಸ್ತಾ ಇದ್ದಾರೆ. ವಿಜಯ ರಾಘು ಅವರು ಕಂಪ್ಲೀಟ್ ಆಗಿ ಸಿನಿಮಾ ಶೂಟಿಂಗ್ ಇಂದ ಬಿಸಿ ಆಗಿರ್ತಾರೆ. ಮುಂಚೆ ಸ್ಪಂದನ ಅವರು ಮಗ ಶೌರ್ಯನ ಟೇಕ್ ಕೇರ್ ಮಾಡ್ತಿದ್ರು. ಅದೇ ಈಗ ಇಂಡಿಪೆಂಡೆಂಟ್ ಆಗಿದ್ದಾರೆ Shourya ಅವರೇ. ಅವ್ರ ಪಾಡಿಗೆ ಅವರೆಲ್ಲ ಕೆಲಸನ ಮಾಡ್ಕೊಂಡು ನಂತರದಲ್ಲಿ ಶಾಲೆಗೆ ಹೋಗುವಂತದ್ದೆಲ್ಲವನ್ನು ಕೂಡ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ ಇಷ್ಟ ವಿಚಾರ ಆಗು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವರು ವಿಜಯ ರಾಘು. ವಿಜಯ ರಾಘವೇಂದ್ರಗೆ ಸಕ್ಸಸ್ ಸಿಗಬೇಕು ಅಂತಾನೆ ಅಭಿಮಾನಿಗಳು ಸಹ ಬಯಸುವಂತದ್ದು. ಮಗ Shourya ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಕೂಡ ಮುಂದೆ ದೊಡ್ಡವರಾದ್ಮೇಲೆ ಹೀರೋ ಆಗೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಸ್ಪಂದನ ಅವರ ಒಂದು ದೊಡ್ಡ ಕನಸು ಅದಾಗಿರುತ್ತೆ. ನಿಮ್ಮ ಸಪೋರ್ಟ್ ಯಾರಿಗೆ? ಮಗ Shourya ನೋಡ್ತಾ ಇರ್ಬೋದು ಯಾವ ರೀತಿ ಇದ್ದಾರೆ ಅಂತ. ಅವರು ಕೂಡ ಬಹಳಷ್ಟು ಸೂಪರ್ ಆಗಿದ್ದಾರೆ. ಯಾವ ಒಂದು ನಟನೆಗೂ ಕೂಡ ಕಡಿಮೆ ಇಲ್ಲ. ಅಪ್ಪನ ಒಂದು ಸಿನಿಮಾಗೆ ತುಂಬಾನೇ ಸಪೋರ್ಟ್ ಗಳನ್ನ ಕೂಡ ಮಾಡ್ತಾ ಇರ್ತಾರೆ.